ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಇಲ್ಲಿ ಏನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಒಂದು ಆದೇಶ ಆಗಿದೆ ಅದರ ಪ್ರಕಾರ ಲೋಕಾಯುಕ್ತ ತನಿಖೆಗೆ ಎಲ್ಲ ರೀತಿಯ ಸಹಕಾರವನ್ನು ಒಬ್ಬ ಮುಖ್ಯಮಂತ್ರಿಗಳಾಗ ಕೊಡ್ತಾರೆ ಇದ್ರ ಜೊತೆಯಲ್ಲಿ ಸಿದ್ದರಾಮಯ್ಯವ್ರ ವ್ಯಕ್ತಿತ್ವ ನಿಮಗೆ ಗೊತ್ತಿದೆ ಆದ ತಪ್ಪು ಮಾಡಿದ್ದೇ ಆಗಿದ್ದರೆ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣನ ಜಾಗಕ್ಕೆ ಕೂರ್ತಾ ಇರಲಿಲ್ಲ ತಪ್ಪು ತಪ್ಪು ಮಾಡಿಲ್ಲ ಅದು ಇರಿಸ್ತಕ್ಕಂಥ ತಾಕತ್ತಿದೆ ಅನ್ನೋ ಒಂದೇ ಕಾರಣಕ್ಕೆ ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಕಾಂಗ್ರೆಸ್ನ ಎಲ್ಲ ಸದಸ್ಯರುಗಳು ಸಚಿವರುಗಳು ಅಥವಾ ಪಕ್ಷದ ಹೈಕಮಾಂಡ್ ಕೂಡ ಇವತ್ತು ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತಿದೆ ಹಾಗಾಗಿ ರಾಜೀನಾಮೆ ಅಂತಕ್ಕಂಥ ಪ್ರಶ್ನೆ ಉದ್ಭವಿಸೋದೇ ಇಲ್ಲ ತನಿಖೆ ಮಾಡಿ ಅಂತ ಹೇಳಿದೆ ತನಿಖೆ ತನಿಖೆ ಆಗಲಿ ಈಗ ಕೋರ್ಟು ಲೋಕಾಯುಕ್ತ ತನಿಖೆ ಮಾಡಿ ಅಂತ ಆದೇಶ ಮಾಡಿದೆ ಬಿ ಜೆ ಪಿಯವರು ಸಿ ಬಿ ಐ ತನಿಖೆ ಮಾಡಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಿದ್ದಾರೆ ಈಗ ಲೋಕಾಯುಕ್ತ ಮೇಲೆ ಅವ್ರಿಗೆ ನಂಬಿಕೆ ಅಲ್ವಾ ಹಾಗಾದರೆ ಲೋಕಾಯುಕ್ತ ತನಿಖೆ ಏನು ಬರುತ್ತೆ ನೋಡೋಣ ತನಿಖೆ ಆಗಲಿ ತನಿಖೆ ಅಧಿಕಾರದಲ್ಲಿದ್ದು ತನಿಖೆಗೆ ಸಹಕಾರ ಮಾಡಬಾರ್ದು ಅಂತೇನಿಲ್ವಲ್ಲ ನಿಮ್ಮ ಪಕ್ಷದವರೇ ಕೋಲಿವಾಡವರು ಸಿಎಂ ಇಲ್ಲ ಹಿರಿಯರಿದ್ದಾರೆ ಆಲ್ರೆಡಿ ಅವರು ನಿವೃತ್ತಿ ಜೀವನವನ್ನು ಕಾಣ್ತಾ ಇದ್ದಾರೆ ಅವರು ಸ್ವಲ್ಪ ವಯಸ್ಸಿನಲ್ಲೂ ಕೂಡ ತುಂಬ ಹಿರಿಯರಾಗಿದ್ದರಿಂದ ಸ್ವಲ್ಪ ರಾಜಕಾರಣದಲ್ಲಿ ಕೆಲವು ನಿರ್ಧಾರ ತಗೊಳ್ಳಿಕ್ಕೆ ಸ್ವಲ್ಪ ವ್ಯತ್ಯಾಸಗಳು ಕಾಣ್ಬೋದು ಆದರೆ ಈಗ ಅವ್ರ ಮಗ ಸಕ್ರಿಯವಾಗಿದೆ ರಾಜಕಾರಣದಲ್ಲಿ ಪ್ರಕಾಶ್ ಕೋಳಿವಾಡು ಹಾಗಾಗಿ ಕೋಳಿವಾಡವ್ರ ಒಂದು ಮಾತಿಗೆ ನಾವು ಅಂಥ ಪ್ರತಿಕ್ರಿಯೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಸಮಯ ಬಂದಂಥ ಸಂದರ್ಭದಲ್ಲಿ ಪಕ್ಷ ಅಥವಾ ಪಕ್ಷದ ಹೈಕಮಾಂಡ್ ಎಲ್ಲರನ್ನೂ ನಿರ್ಧರಿಸುತ್ತೆ ಇಲ್ಲಿ ಅದನ್ನು ಮಾತಾಡ್ತಕ್ಕಂಥ ವೇದಿಕೆ ನಮಗೆ ಆದ ಒಂದು ವೇದಿಕೆ ಇದೆ ಶಾಸಕರುಗಳಿಗೆ ಶಾಸಕಾಂಗ ಪಕ್ಷ ಇದೆ ಶಾಸಕಾಂಗ ಸಭೆಗಳಿದೆ ಅಲ್ಲಿ ಅದನ್ನು ಮಾತಾಡ್ತಕ್ಕಂಥ ವಿಚಾರಗಳು ಅಥವಾ ಪಕ್ಷ ತಗಲ್ತಕ್ಕಂಥ ತೀರ್ಮಾನವೇ ಹೊರತು ಈ ಒಂದು ಸಂದರ್ಭದಲ್ಲಿ ಇಡೀ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಬೆನ್ನಿ ನಿಂತಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ನೇರ ಆರೋಪ ಅಂದ್ರೆ ಪ್ರಕರಣದಲ್ಲಿ ಕೊಟ್ಟು ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಏನಾಯ್ತು ಮೊದಲು ಲೋಕಾಯುಕ್ತ ತನಿಖೆಯಾಗಿ ಯಡಿಯೂರಪ್ಪ ತಪ್ಪಿತಸ್ಥರು ಅಂತ ಸಾಬೀತಾಯ್ತು ನಂತರ ಹತ್ತಾರು ಕೋಟಿ ರೂಪಾಯಿ ಹಣ ಬ್ಯಾಂಕ್ ಮುಖಾಂತರ ಟ್ರಾನ್ಸಾಕ್ಷನ್ ಆಗಿತ್ತು ತಪ್ಪು ನೇರವಾಗಿ ಕಾಣ್ತಾ ಇತ್ತು ಹಾಗಾಗಿ ತಪ್ಪು ನಡೆದಿದೆ ಅಂತೇಳಿ ಲೋಕಾಯುಕ್ತ ಸಂಸ್ಥೆ ವರದಿ ಕೊಟ್ಟ ಮೇಲೆ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟರು ಹಾಗಾಗಿ ಇಲ್ಲಿ ಇದು ಈ ವಿಚಾರ ಇದಕ್ಕೂ ಕೂಡ ಕೇಸ್ಗೂ ಅಥವಾ ಯಡಿಯೂರಪ್ಪನವ್ರ ಕೇಸ್ಗೂ ಕೂಡ ವ್ಯತ್ಯಾಸ ಇದೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟು ಇಲ್ಲ ಅಂತ ಇದೆಯೋ ಇಲ್ಲೋ ಅನ್ನೋದನ್ನು ನೀವೇ ತಿಳ್ಕೋಬೇಕಾಗ್ತದೆ ಯಾಕಂದ್ರೆ ಒಗ್ಗಟ್ಟು ಇರೋದಕ್ಕೆ ಇಡೀ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಅತಿ ದೊಡ್ಡ ಬಹುಮತ ಇದ್ರೂ ಇದ್ದರೂ ಕೂಡ ಯಾವುದೇ ಅಪಸ್ವರ ಇಲ್ಲದೆ ಎಲ್ಲ ಸಚಿವರು ಶಾಸಕರುಗಳು ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ದಾರೆ ಜೊತೆಯಲ್ಲಿ ನಮ್ಮ ಎ ಐ ಸಿ ಸಿ ಇರ್ಬೋದು ಕೆ ಪಿ ಸಿ ಸಿ ಇರ್ಬೋದು ಎಲ್ಲ ಎಲ್ಲರೂ ಕೂಡ ಸಿದ್ದರಾಮಯ್ಯ ಪರ್ವಾಗಿ ನಿಂತಿರ್ತಕ್ಕಂಥದ್ದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಒಗ್ಗಟ್ಟು ಇದೆ ಪಕ್ಷದಲ್ಲಿ ಒಗ್ಗಟ್ಟು ಇದೆ ಅಥವಾ ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದು ಕೂಡ ಎಲ್ರಿಗೂ ಗೊತ್ತಿದೆ ಸೊ ಮುಂದಿನ ನಡೆ ಮುಂದಿನ ನಡೆ ಈಗಾಗಲೇ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ತನಿಖೆಗೆ ಆದೇಶ ಆಗಿದೆ ಎಫ್ ಐ ಆರ್ ಕೂಡ ಆಗ್ತಾಯಿದೆ ನಮ್ಮ ಮುಖ್ಯಮಂತ್ರಿಗಳು ಅಥವಾ ಅವರ ಕುಟುಂಬ ಸಂಪೂರ್ಣವಾಗಿ ಲೋಕಾಯುಕ್ತಕ್ಕೆ ಸಹಕಾರ ನೀಡುತ್ತದೆ ಇದರ ಮೇಲಿರ್ತಕ್ಕಂಥದ್ದು ಪಕ್ಷದ ಹಿರಿಯರಿರ್ತಕ್ಕ ಇದ್ದರೆ ಅವರೆಲ್ಲರೂ ಕೂಡ ಕೂತು ನಿರ್ಧಾರಗಳು ತಗೊತಾರೆ ಕಾನೂನು ಹೋರಾಟದ ಬಗ್ಗೆ ಯಾವ್ಯಾವ ನಿರ್ಧಾರಗಳನ್ನ ತಗೋಬೇಕು ಅದನ್ನು ಸಹಜವಾಗಿ ಪಕ್ಷದ ಹಿರಿಯ ನಾಯಕರುಗಳು ತಗೊಳ್ತಾರೆ ಇಲ್ಲಿ ಯಾರೇ ಒಬ್ಬ ಶಾಸಕ ಅವರು ಸಿಎಂ ಆಗಬೇಕು ಇವರು ಸಿ ಎಂ ಆಗಬೇಕು ಅಂತ ಹೇಳ್ತಕ್ಕಂಥ ಪ್ರಶ್ನೆ ಉದ್ಭವಿಸುವುದಿಲ್ಲ ಇದರ ಜೊತೆಯಲ್ಲಿ ಇವತ್ತು ಸಿ ಬಿ ಐ ತನಿಖೆ ಸಿ ಬಿ ಐ ತನಿಖೆ ಅಂತೇಳಿ ಏನು ಬಿ ಜೆ ಪಿಯವ್ರು ಹೇಳ್ತಾ ಇದ್ದಾರೆ ಸಿ ಟಿ ರವಿಯವರು ಹೇಳ್ತಾ ಇದ್ದಾರೆ ಸಿ ಟಿ ರವಿ ಆಸ್ತಿನಾಗ ಸಿ ಬಿ ಐ ತನಿಖೆ ಕೊಡ್ತಾರೆ ನಾನು ಹೇಳಿದೆ ಅಂತ ಕೊಡ್ಲಿಕ್ಕೆ ಸಾಧ್ಯನಾ ಸಿ ಟಿ ರವಿ ಎರಡು ಸಾವಿರದ ನಾಲ್ಕರಲ್ಲಿ ಎಮ್ ಎಲ್ ಎ ಹಾಕ್ಕಿಂತ ಮುಂಚೆ ಹೇಗಿದ್ದರು ಇವತ್ತು ಅವ್ರ ಜೀವನ ಹೇಗಿದೆ ಸಾವಿರಾರು ಕೋಟಿ ಹೊಡೆಯ ಸಿಟಿ ರವಿ ಅವ್ರ ಬಾಮ ಹೋಗಿ ಏನೋ ಹೇಳ್ತಾರಲ್ಲ ದೇವದ್ಬಾಯಲ್ಲಿ ಭಗವದ್ಗೀತೆಯನ್ನು ಹಾಗೆ ಸಿಟಿ ರವಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥ ಯಾವ ನೈತಿಕತೆ ಇದೆ ಯಡಿಯೂರಪ್ಪನವ್ರ ಮಗ ಪಕ್ಷದ ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಸಿ ಬಿ ಐ ಕೊಡಿ ಅಂತಕ್ಕಂಥ ಮಾತಾಡ್ತಾರೆ ಇದೇ ವಿಚಾರವಾಗಿ ನಮ್ಮ ಸಂಸದರು ಮಾಜಿ ಸಂಸದರು ಏನು ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ ಮೂರಡಿ ಆರಡಿ ಕೇಸ್ ತೆಗಿಲ್ಲ ಅಂತ ಸಾಧ್ಯ ಇದೆಯಾ ಇವತ್ತು ಒಬ್ಬ ಸ್ವಂತ ತಾಯಿ ಮೂರಡಿ ಆರಡಿ ತೊಟ್ಟಿ ಬಿದ್ದು ಹತ್ರ ಅಲ್ಲ ಅದ್ರ ಬಗ್ಗೆ ಯಾಕೆ ರಾಘವೇಂದ್ರ ಮಾತಾಡೋಲ್ಲ ಅಥವಾ ವಿಜೇಂದ್ರ ಮಾತಾಡಲ್ಲ ಕೊಡ್ತಾರ ಅದನ್ನು ಸಿ ಬಿ ಐಗೆ ತಾಕತ್ತಿದೆಯಾ ಬಿ ಜೆ ಪಿಯರಿಗೆ ಯಡಿಯೂರಪ್ಪನವರ ಹೆಂಡತಿಯ ಸಾವಿನ ತನಿಖೆಯನ್ನು ಮಾಡಲಿಕ್ಕೆ ಸಿ ಬಿ ಐ ಕೊಡ್ತಕ್ಕಂಥ ತಾಕತ್ತು ಬಿ ಜೆ ಪಿಗಿದೆಯಾ ಇಂಥ ನೂರೆಂಟು ವಿಚಾರ ಇದೆ ಬಿ ಜೆ ಪಿಯವ್ರದ್ದು ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ತೇಜೋವದೆ ಮಾಡ್ತಕ್ಕಂಥ ವಿಚಾರ ಕೈ ಹಾಕಿದ್ರೆ ಅದರಲ್ಲೂ ಕೂಡ ಸಿದ್ದರಾಮಯ್ಯನಂಥ ನಲವತ್ತು ವರ್ಷ ರಾಜಕಾರಣ ಜೀವನದಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯ ವಿಚಾರಧಾರವಾಗಿ ಅಥವಾ ತೇಜೋಧೆ ಮಾಡ್ತಕ್ಕಂಥ ಪ್ರಯತ್ನ ನಡೆದರೆ ಎಲ್ಲ ರಣೆಬರಗಳು ಕೂಡ ಬೀದಿಗೆ ಬರುತ್ತೆ ನಾವು ಸುಮ್ಮನೆ ಕೂರಲ್ಲ ನಾವು ಹೋರಾಟಗಾರರೇ ಎಲ್ಲ ರಣೆಬರನೂ ಕೂಡ ತೆಗಿತೀವಿ